ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ನಗರದ ಸಂಜಯ್ ವೃತ್ತದಲ್ಲಿ ಈಡುಗಾಯಿ ಒಡೆಯುವ ಚಳುವಳಿ ಮೂಲಕ ವಾಟಾಳ್ ನಾಗರಾಜುರವರು ವಿನೂತನ ಪ್ರತಿಭಟನೆಯ ಮೂಲಕ ಕೇಂದ್ರ ಹಾಗೂ ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿದರು. ಎಂಇಎಸ್ ನಿಷೇಧ, ಉತ್ತರ ಕರ್ನಾಟಕ ಅಭಿವೃದ್ಧಿ, ಪರಭಾಷಿಕರ ದಬ್ಬಾಳಿಕೆ, ಪರಭಾಷಿಕರ ಚಿತ್ರಗಳ ಬಹಿಷ್ಕಾರ, ಕೇಂದ್ರದ ಮಲತಾಯಿ ಧೋರಣೆ, ಬಜೆಟ್ನಲ್ಲಿ ಕರ್ನಾಟಕ ನಿರ್ಲಕ್ಷ್ಯ ಖಂಡಿಸಿ ಹೋರಾಟ ನಡೆಸಿದ ಅವರು ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಹಿಂದೂ ಪ್ರವಾಸಿಗರ ಮೇಲೆ ಉಗ್ರರ ದಾಳಿ ವಿಚಾರವಾಗಿ ಹೇಳಿಕೆ ನೀಡಿದ ವಾಟಾಳ್ ನಾಗರಾಜ್, ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯಾಗಿದೆ, ಇಡೀ ದೇಶವೇ ಖಂಡನೆ ಮಾಡುವ ವಿಚಾರ. ಕೇಂದ್ರ ಸರ್ಕಾರ ಎಚ್ಚರಿಕೆ ವಹಿಸಬೇಕು. ಕೇಂದ್ರ ಸರ್ಕಾರ ಗಂಭೀರ ಯೋಚನೆ ಮಾಡಬೇಕು. ಇಡೀ ದೇಶವೇ ಕೇಂದ್ರ ಸರ್ಕಾರಕ್ಕೆ ಜೊತೆಯಾಗಿ ನಿಲ್ಲುತ್ತೇವೆ. ಈ ಕೃತ್ಯ ಅತ್ಯಂತ ಕಣ್ಣೀರಿನ ಕತೆ, ತೀವ್ರವಾಗಿ ಖಂಡಿಸುತ್ತೇವೆ. ಮತ್ತೆ ಈ ರೀತಿಯ ಕೃತ್ಯ ನಡೆಯದಂತೆ ಎಚ್ಚರಿಕೆ ವಹಿಸಬೇಕು. ಹುತಾತ್ಮರ ಆತ್ಮಕ್ಕೆ ಶಾಂತಿ ಸಿಗಲಿ. ಸತ್ತವರಿಗೆ 10 ಲಕ್ಷ ಕೊಟ್ಟರೆ ಹೋಗಿರೋರ ಪ್ರಾಣ ಬರಲ್ಲ. ಮೃತರ ಕುಟುಂಬದ ಸಂಪೂರ್ಣ ಜವಾಬ್ದಾರಿಯನ್ನ ಕೇಂದ್ರ ಸರ್ಕಾರ ವಹಿಸಿಕೊಳ್ಳಬೇಕು. ಇಂದು ಕನ್ನಡಿಗರಿಗಾಗಿ ಹೋರಾಟ ಮಾಡ್ತಿದ್ದೇವೆ. ಕನ್ನಡಿಗರ ಬೇಡಿಕೆಗಳು ಈಡೇರಿಸುವ ಕೆಲಸವನ್ನು ಸರ್ಕಾರ ಮಾಡಬೇಕು. ಮಂಡ್ಯವನ್ನು ಅಭಿವೃದ್ಧಿ ಮಾಡಬೇಕು. Mandya ಅಂದರೆ ಇಂಡಿಯಾ, ಹಾಗಾಗಿ ಮಂಡ್ಯವನ್ನು ಅಭಿವೃದ್ಧಿ ಮಾಡಬೇಕೆಂದು ತಿಳಿಸಿದರು.
ಗ್ರೇಟರ್ ಬೆಂಗಳೂರು, ಗ್ರೇಟರ್ ಬೆಂಗಳೂರು. ಕನ್ನಡ ಚಳವಳಿ ವಾಟಾಳ್ ಪಕ್ಷಕ್ಕೆ, ಕನ್ನಡ ಚಳವಳಿ ವಾಟಾಳ್ ಪಕ್ಷಕ್ಕೆ, ವಾಟಾಳ್ ನಾಗರಾಜ್ ಸಾಹೇಬರ ಹೋರಾಟಕ್ಕೆ, ವಾಟಾಳ್ ನಾಗರಾಜ್ ಸಾಹೇಬರ ಹೋರಾಟಕ್ಕೆ, ವಾಟಾಳ್ ನಾಗರಾಜ್ ಸಾಹೇಬರ ಹೋರಾಟಕ್ಕೆ.
ಈಡಿಗ ಚಳವಳಿ, ಸಮಗ್ರ ಕನ್ನಡಿಗರ ಈಡಿಗ ಚಳವಳಿ. ಮೇಕೆದಾಟು ಯೋಜನೆ, ಈಡಿಗ ಚಳವಳಿ, ಈಡಿಗ ಚಳವಳಿ.
ನಮ್ಮ ನಾಡು, ನಮ್ಮ ದೇಶ ತಕ್ಷಣಕ್ಕೆ ಒಂದೆಲ್ಲೋ ಒಂದು ಕಡೆ ನೋವು, ದುಃಖ, ಕಣ್ಣೀರು. ಮೊನ್ನೆ ಉಗ್ರಗಾಮಿಗಳಿಂದ ಇಡೀ ದೇಶದ, ಕರ್ನಾಟಕವೂ ಸೇರಿದಂತೆ ಇಡೀ ದೇಶದ ಅನೇಕರನ್ನ ನಿರ್ದಯವಾಗಿ ಕೊಂದಾಕಿದ್ದಾರೆ. ಇದು ಇಡೀ ದೇಶವೇ ಖಂಡನೆ ಮಾಡ್ತಕ್ಕಂಥದ್ದು. ನಾನು ಆವತ್ತೇ ಮೊಟ್ಟ ಮೊದಲು ಬೆಂಗಳೂರಿನಲ್ಲಿ ಇದನ್ನು ಖಂಡನೆ ಮಾಡಿ ಕೇಂದ್ರ ಸರ್ಕಾರ ಬಹಳ ಎಚ್ಚರ ವಹಿಸಬೇಕು, ದೇಶ ಮತ್ತು ನಾಡಿಗೆ ಕೇಂದ್ರ ಸರ್ಕಾರ ಬಹಳ ಅತ್ಯಂತ ಗಂಭೀರವಾಗಿ ಚಿಂತನೆ ಮಾಡಬೇಕು. ಇಡೀ ದೇಶ ಕೇಂದ್ರ ಸರ್ಕಾರದ ಜೊತೆಯಲ್ಲಿ ನಿಲ್ತೇವೆ. ಆದರೆ ಈ ಒಂದು ಕೃತ್ಯ ಆದದ್ದಂತೂ ಬಹಳ ಅತ್ಯಂತ ಕಣ್ಣೀರಿನ ಕತೆ. ಇದನ್ನು ನಾವು ನಿಜವಾಗಲೂ ತೀವ್ರವಾಗಿ ಖಂಡಿಸಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಇಂಥ ಕೃತ್ಯ ನಡೆಯದ ರೀತಿ ಇಡೀ ದೇಶದ ಉದ್ದಗಲಕ್ಕೂ ಎಲ್ಲರೂ ನಿಲ್ಲಬೇಕಾದಂಥ ಪರಿಸ್ಥಿತಿ ಬಂದಿದೆ. ಕನ್ನಡ ಚಳವಳಿ ವಾಟಾಳ್ ಪಕ್ಷ ಇವತ್ತು ಯಾರು ಸತ್ತಿದ್ದಾರೆ ಅವರಿಗೆ ಆತ್ಮಕ್ಕೆ ಶಾಂತಿಯನ್ನು ಕೋರ್ತೇವೆ. ಸುಮ್ಮನೆ 10 ಲಕ್ಷ, 5 ಲಕ್ಷ, 3 ಲಕ್ಷ ಕೊಟ್ಬಿಟ್ರೆ ಅವ್ರ ಪ್ರಾಣ ಬರೋದಿಲ್ಲ. ಅವರಿಗೆ ಸಂಪೂರ್ಣವಾಗಿ ಅವರನ್ನು ನಂಬಿರ್ತಕ್ಕಂಥ ಮಕ್ಕಳಿರ್ಬೋದು, ಹೆಂಡತಿ ಇರ್ಬೋದು, ತಾಯಿ ಇರ್ಬೋದು, ಅವರ ಮುಂದಿನ ಜೀವನ ಏನಾಗಬೇಕು ಅನ್ನೋದನ್ನ ಕೇಂದ್ರ ಸರ್ಕಾರ ಕೂಡಲೇ ಅದನ್ನು ಪರಿಶೀಲಿಸಿ ವಹಿಸ್ಕೊಳ್ಬೇಕು ಅಂತೇಳಿ ಕೇಂದ್ರ ಮತ್ತು ರಾಜ್ಯಗಳು ಆಯಾ ಸಂಬಂಧಪಟ್ಟಂಥ ರಾಜ್ಯಗಳು ವಹಿಸ್ಕೊಳ್ಬೇಕು. ಇವತ್ತು ನಾವು ಕನ್ನಡ ಚಳವಳಿ ವಾಟಾಳ್ ಪಕ್ಷ ಈ ರಾಜ್ಯ ಯಾರ ಕೈಲಿದೆ? ತಮಿಳರ ಕೈಲಿದೆಯಾ, ತೆಲುಗರ ಕೈಲಿದೆಯಾ, ಮಲಯಾಳಿಗಳ ಕೈಲಿದೆಯಾ, ಗುಜರಾತಿಗಳ ಕೈಲಿದೆಯಾ, ಮಾರ್ವಾಡಿಗಳ ಕೈಲಿದೆಯಾ, ಬಿಹಾರಿಗಳ ಕೈಲಿದೆಯಾ? ಹಿಂದೆ ಬರೀ ಪರಭಾಷೆಯವರು ದಬ್ಬಾಳಿಕೆ, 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 ಪರಭಾಷೆಯರ ದಬ್ಬಾಳಿಕೆ ವಿರುದ್ಧ ಕನ್ನಡ ಚಳವಳಿ ವಾಟಾಳ್ ಪಕ್ಷ ಮುಂದಿನ ದಿನಗಳಲ್ಲಿ ನಿರಂತರವಾಗಿ ಹೋರಾಟ ಮಾಡ್ತೇವೆ.